ಆತ್ಮೀಯರೇ, ಎಂ ಆರ್ ಸಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರುವ ಚಂದ್ರಮೌಳೇಶ್ವರ ದೇವಸ್ಥಾನವು ಹುಬ್ಬಳ್ಳಿ ನಗರದ ಉಣಕಲ್ ಸರೋವರದ ಪೂರ್ವಕ್ಕೆ ಇದೆ. ದೇವಸ್ಥಾನಕ್ಕೆ ಹೋಗಲು ಮುಖ್ಯ ರಸ್ತೆಯಿಂದ ಬಡಾವಣೆಯ ಕಿರಿದಾದ ರಸ್ತೆಯ ಮೂಲಕ ಹಾಯ್ದು ಹೋಗಬೇಕಾಗಿದೆ. ಇದೊಂದು ಐತಿಹಾಸಿಕ ದೇವಾಲಯವಾಗಿದ್ದು ಕಲ್ಯಾಣ ಚಾಲುಕ್ಯರ ಕಾಲದ್ದಾಗಿದೆ. ಮೂಲತಃ ದೇವಾಲಯದ ಮಧ್ಯಭಾಗದಲ್ಲಿ ಚತುರ್ಮುಖ ಲಿಂಗದ ಪ್ರತಿಮೆಯನ್ನು ಇರಿಸಲಾಗಿದ್ದು, ಇದರಿಂದಾಗಿ ಯಾತ್ರಿಕರು ಶಿವನ ಒಂದು ಮುಖವನ್ನು ಎಲ್ಲೇ ನಿಂತಿದ್ದರೂ ನೋಡಬಹುದು. ಆದಾಗ್ಯೂ ಒಂದು ಹಂತದಲ್ಲಿ ಇದನ್ನು ಸ್ಥಳಾಂತರಿಸಲಾಯಿತು ಮತ್ತು ಅದು ಈಗ ದೇವಾಲಯದ ಪಶ್ಚಿಮ ಭಾಗದಲ್ಲಿದೆ. ಈ ಸ್ಥಳದ ಸಮೀಕ್ಷೆಯ ನಂತರ ಹೆನ್ರಿ ಕೌಸೆನ್ಸ್ ಒಂದು ಸಂಭಾವ್ಯ ವಿವರಣೆಯನ್ನು ನೀಡಿದರು. ಹದಿಮೂರನೇ ಶತಮಾನದ ನಂತರ ದೇವಾಲಯವು ನಾಶವಾಯಿತು, ಬಳಕೆಯಲ್ಲಿಲ್ಲದಂತಾಯಿತು. ಹುಬ್ಬಳ್ಳಿಯ ಉಣಕಲ್ನಲ್ಲಿರುವ ಚಂದ್ರಮೌಳೇಶ್ವರ ದೇವಾಲಯ ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಪೂರ್ವಾಭಿಮುಖವಾಗಿ ನಿರ್ಮಾಣವಾಗಿರುವ ಈ ದೇವಾಲಯವು ಪ್ರದಕ್ಷಿಣಾ ಪಥ, ಅಂತರಾಳ ಮತ್ತು ಮುಖಮಂಟಪವನ್ನು ಒಳಗೊಂಡ ಸರ್ವತೋಭದ್ರ ಪ್ರಕಾರದ ಗರ್ಭಗೃಹವನ್ನು ಹೊಂದಿದೆ. ಮೂಲತಃ ಇದರಲ್ಲಿ ಚತುರ್ಮುಖ ಲಿಂಗವನ್ನು ಪ್ರತಿಷ್ಠಾಪಿಸಿರಬಹುದು. ಪ್ರಸ್ತುತ ಈ ಲಿಂಗವು ಪಶ್ಚಿಮ ದಿಕ್ಕಿನಲ್ಲಿರುವ ಮುಖಮಂಟಪದಲ್ಲಿ ಕಂಡುಬರುತ್ತದೆ. ದೇವಾಲಯದ ಪ್ರವೇಶದ್ವಾರವು ಪಂಚಶಾಖೆಗಳನ್ನೊಳಗೊಂಡ ದ್ವಾರಪಾಲಕರನ್ನು ಹೊಂದಿದೆ. ಇನ್ನುಳಿದ ಭಾಗಗಳಲ್ಲಿ ಚಾಮರಧಾರಿಗಳು ಮತ್ತು ರತಿಮನ್ಮಥರ ಶಿಲ್ಪಗಳು ಕಂಡುಬರುತ್ತವೆ. ಮುಖಮಂಟಪದ ಪೂರ್ವ ಪ್ರವೇಶದ್ವಾರದ ಎರಡೂ ಭಾಗಗಳಲ್ಲಿ ಸಂಗೀತಗಾರರ, ನರ್ತಕಿಯರು ಹಾಗೂ ಬಳ್ಳಿಯಾಕಾರದ ಕೆತ್ತನೆಗಳನ್ನೊಳಗೊಂಡ ಎರಡು ಜಾಲಂಧರಗಳೂ ಇವೆ. ಕಟ್ಟಿಗೆಯ ಮೇಲೆ ಕೆತ್ತಲ್ಪಡುವ ಕಲಾಕೃತಿಯ ಮಾದರಿಯಂತೆ ಕಲ್ಲಿನಲ್ಲಿ ಕೆತ್ತಲಾದ ಕಲಾಕೃತಿಗಳಿಗೆ ಇವು ಉತ್ಕೃಷ್ಟ ಉದಾಹರಣೆಯಾಗಿದೆ. ಅಧಿಷ್ಠಾನ ಭಾಗವು ಅಶ್ವದಳ ಹಾಗೂ ಆನೆಗಳ ಕೆತ್ತನೆಯು ಸುಂದರ ಕಲಾಕೃತಿಯೊಂದಿಗೆ ಕಂಡುಬರುತ್ತದೆ. ದೇವಾಲಯದ ಹೊರಭಿತ್ತಿಯಲ್ಲಿ ಬ್ರಹ್ಮ, ವಿಷ್ಣು ವಿಭಿನ್ನ ಅವತಾರಗಳೊಂದಿಗೆ ಹಾಗೂ ಶಿವನ ವಿಭಿನ್ನ ರೂಪಗಳೊಂದಿಗೆ ಮತ್ತು ಬೇರೆ ಬೇರೆ ದೇವತೆಗಳನ್ನು ಕೆತ್ತಲಾಗಿದೆ.
ಸುಮಾರು ಒಂಬೈನೂರು ವರ್ಷ ಹಳೆಯದಾದಂಥ ದೇವಸ್ಥಾನ ಇದು. ಚಂದ್ರಮೌಳೇಶ್ವರ ದೇವಸ್ಥಾನ ಅಂತ ಸುಮಾರು ಚಾಲುಕ್ಯರ ಕಾಲಾವಧಿಯಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಜಕಣಾಚಾರಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಮಾಡಿದರು. ಈ ದೇವಸ್ಥಾನಕ್ಕೆ ಒಟ್ಟಾರೆಯಾಗಿ ಹನ್ನೆರಡು ಬಾಗಿಲ.
ನಾಲ್ಕು ಕಡೆಯಿಂದಲೂ ಪ್ರವೇಶ ದ್ವಾರ ಈ ದೇವಸ್ಥಾನಕ್ಕಿದೆ. ಅಂದರೆ ನಾಲ್ಕು ದಿಕ್ಕಿನ ಕಡೆಯಿಂದಲೂ ಪ್ರವೇಶ ಮಾಡ್ಬೋದು, ನಾಲ್ಕು ದಿಕ್ಕಿನಿಂದಲೂ ಹೊರಗಡೆ ಹೋಗ್ಬೋದು. ಹಾಗೆ ಈ ದೇವಸ್ಥಾನದ ಎರಡು ಶಿವಲಿಂಗ, ಎರಡು ನಂದಿ ಇದೆ. ಅದೇ ಈ ದೇವಸ್ಥಾನದ ಒಂದು ಮುಖ್ಯ. ಹಾಗೆ ಇನ್ನೊಂದೇನೆಂದರೆ ಈ ದೇವಸ್ಥಾನದ ಎರಡನೇ ಶಿವಲಿಂಗಕ್ಕೆ ನಾಲ್ಕು ಮುಖ ಇದೆ. ಆ ನಾಲ್ಕು ಮುಖವುಳ್ಳ ಶಿವ ದಕ್ಷಿಣ ಭಾರತದಲ್ಲಿ ಎಲ್ಲೂ ನಿಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ, ಇಲ್ಲಿ ಒಂದೇ ಕಡೆ ಸಿಗೋದು ನೋಡಲಿಕ್ಕೆ. ಅದೇ ಶಿವನಿಗೆ ನಾಲ್ಕು ಮುಖ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ. ಅದು ಶಿವನು ಒಂದು ಅವತಾರನೇ, ನಾಲ್ಕು ಮುಖ ಚತುರ್ಮುಖ ಶಿವ ಅಂತ.
ಚತುರ್ಮುಖ.
ಅದು ವಿಶೇಷ ಈ ದೇವಸ್ಥಾನಕ್ಕೆ. ಅಂದರೆ ಆ ನಾಲ್ಕು ಮುಖವುಳ್ಳ ಶಿವನ ನೋಡಿಕೊಂಡು ಈ ದೇವಸ್ಥಾನವನ್ನು ಡಿಸೈನ್ ಮಾಡಿದ್ದಾರೆ ಅವರು ಅಷ್ಟೇ.
ಕೆತ್ತಿದ್ದೆಲ್ಲ ಇವರ?
ಕೆತ್ತಿದ್ದೆಲ್ಲ ಜಕಣಾಚಾರ್ಯನೇ.
ಹಾಂ ಹಾಂ ಸರಿ.
ಜಕಣಾಚಾರ್ಯ ಎಂಬ ಶಿಲ್ಪಿನೇ ಕೆತ್ತಿದ್ದು, ಹನ್ನೆರಡನೇ ಶತಮಾನದಲ್ಲಿ ಆಗಿದ್ದು.
ಇದು ಯಾವ ಏರಿಯಾ ದೇವಸ್ಥಾನ?
ಇದು ಉಣಕಲ್ ಅಂತ, ಉಣಕಲ್ ಹುಬ್ಳಿ.
ಹಾಂ, ಉಣಕಲ್ ಹೋಬಳಿ, ಹುಬ್ಬಳ್ಳಿ ಇದು.
ಹಾಂ, ಹುಬ್ಳಿಯಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಇದು.
Okay, thank you.
ಮೊದಲು ಚಪ್ಪಲ್ ಗೇಟ್ ಮೊದಲು ಚಪ್ಪಲ್ ಗೇಟ್. ಅದಾದ್ಮೇಲೆ ನಾಯಿ ಎಲ್ಲ ಹೋಗಿ ಅದ ಹೆಸರು ಹೋಗ್ಬೇಕು.
ತೆಗಿಬೋದು, ಕ್ಯಾಮ್ರಾದಲ್ಲಿ ತೆಗಿಯೋವಾಗಿಲ್ಲ.
ಹಾಂ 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 ಶೂಟಿಂಗ್ ಎಲ್ಲ ಬರ್ತಾರೆ ಇಲ್ಲಿಗೆ ಅನಿಸುತ್ತೆ, ಫಿಲಮ್ ಶೂಟಿಂಗ್ಗೆ.
ಇಲ್ಲಿ ಯಾರು ಬಂದಿಲ್ಲ ಇದು.
ಹೌದ್ರಾ? ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್, ಮೈಸೂರಿನಿಂದ. ಧನ್ಯವಾದಗಳು.